Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವೀಡಿಯೋದಲ್ಲಿ ಏನಪ್ಪ ಅಂದರೆ, ಕೆಲವೊಂದು ವಸ್ತುಗಳನ್ನ ಮನೇಲಿ ಇಟ್ಕೊಂಡ್ರೆ ಬರೀ ಕೆಟ್ಟದೇ ಆಗ್ತಾ ಇರುತ್ತೆ, ಹಣಕಾಸಿನ ಮೇಲೆ ತುಂಬ ಪ್ರಭಾವ ಬೀಳುತ್ತೆ. ಹಾಗಾಗಿ ಯಾವ ವಸ್ತುಗಳನ್ನ ನಾವು ಮನೆಯಲ್ಲಿ ಇಟ್ಕೊಳ್ಬಾರ್ದು ಅನ್ನೋದನ್ನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ನಾವು ನಮ್ಮ ಮನೆಯಲ್ಲಿ ಅನೇಕ ವಸ್ತುಗಳನ್ನ ಇಟ್ಕೊಂಡಿರ್ತೀವಿ, ಆದರೆ ನಮಗೆ ಒಳ್ಳೆಯದನ್ನು ಮಾಡ್ತದೆ ಮಾಡುತ್ತೆ ಅಂತ ಅಂದ್ಕೊಂಡು ಕೆಲ ವಸ್ತುಗಳನ್ನ ನಾವು ಇಟ್ಕೊಂಡಿರ್ತೀವಿ. ಅದು ಮನೆಯಲ್ಲಿ ನೆಗೆಟಿವಿಟಿ ಹೆಚ್ಚು ಮಾಡ್ತಾನೆ ಇರುತ್ತೆ. ನಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಇರೋದಿಲ್ಲ. ಆದರೂ ಕೂಡ ನಾವು ವಸ್ತುಗಳನ್ನ ಇಟ್ಕೊಂಡಿರ್ತೀವಿ. ಕೆಲವೊಂದು ಸಲ ನಾವು ಗಮನಿಸ್ಬೇಕಾಗತ್ತೆ, ಯಾವ ವಸ್ತು ಇರಬೇಕು, ಯಾವ ವಸ್ತು ಇರಬಾರ್ದು, ನಮಗೆ ಹೇಗೆ ಸಮಸ್ಯೆಗಳೆಲ್ಲ ಬರ್ತಾ ಇರುತ್ತೆ. ನಗ್ ನಗ್ನಗ್ತಾ ಆಟ ಆಡ್ತಾ ಅಂತ ಮನೆಗಳಲ್ಲಿ ಈ ದಿಢೀರಂತ ತೊಂದರೆಗಳು ಶುರು ಆಗೋಂಥದ್ದು, ಸಂಬಂಧಗಳು ಸಹ ಈ ಸಮಯದಲ್ಲಿ ಹಾಳಾಗೋದು, ನಮಗೆ ಅದಕ್ಕೆ ಕಾರಣ ತಿಳಿಯೋದಿಲ್ಲ. ನಾವು ಅನೇಕ ಪರಿಹಾರಗಳನ್ನ ಹುಡುಕಿ ಹೋಗ್ತಾ ಇರ್ತೀವಿ, ಆದರೆ ಸಮಸ್ಯೆಗೆ ಸರಿಯಾದ ಕಾರಣ ಗೊತ್ತಿಲ್ಲದೆ ಅದಕ್ಕೆ ಪರಿಹಾರನೂ ಮಾಡ್ಕೊಳ್ಳೋಕ್ಕಾಗದೆ ಸುಮ್ಮನೆ ಆಗ್ಬಿಡ್ತೀವಿ. ಹಾಗೆಯೇ ನಮ್ಮ ಜೀವನದ ಜೀವನದ ಮೇಲೆ ತುಂಬಾ ಪ್ರಭಾವ ಬೀರುತ್ತೆ. ಯಾವ ವಸ್ತುಗಳೆಲ್ಲ ಎಲ್ಲೆಲ್ಲಿ ಇಡಬೇಕು, ಯಾವ ವಸ್ತುಗಳನ್ನ ಮನೇಲಿ ಇಡಬೇಕು, ಅಥವಾ ಮನೆಯನ್ನು ಯಾವ ರೀತಿ ನಿರ್ಮಾಣ ಮಾಡಬೇಕು, ಈ ಎಲ್ಲ ವಿಷಯಗಳನ್ನ ನಾವು ಇವತ್ತಿನ ವಿಷ ವಿಡಿಯೋದಲ್ಲಿ ಹೇಳ್ತೀವಿ. ಹಾಗೆ ಅನೇಕ ಬಾರಿ ಕೆಲವೊಂದು ವಸ್ತುಗಳು ಅರಿವಿಲ್ಲದೆ ಮನೆಯೊಳಗಡೆ ಇಡ್ತೀವಿ. ಇದರಿಂದ ಅಶುಭ ನಕಾರಾತ್ಮಕ ಶಕ್ತಿಗಳು ಹೆಚ್ಚಾಗ್ತಾ ಇರುತ್ತೆ. ಮನೆಯಲ್ಲಿ ಶಾಂತಿ ನೆಮ್ಮದಿ ಅನ್ನೋದು ಇರೋದಿಲ್ಲ. ಕೆಲವೊಂದು ವಸ್ತುಗಳು ಮನೇಲಿರೋದ್ರಿಂದ ತುಂಬ ಸಮಸ್ಯೆಗಳನ್ನ ನಾವು ಎದುರಿಸ್ಬೇಕಾಗತ್ತೆ, ದೋಷಗಳು ಕೂಡ ಉಂಟಾಗುತ್ತೆ. ಸೊ ಇದು ನಮ್ಮ ಜೀವನದಲ್ಲಿ ಆಗೋ ಸಮಸ್ಯೆಗಳಿಗೆ ನಮ್ಮ ಕೆಲವು ತಪ್ಪುಗಳೇ ಕಾರಣ ಅಂತ ಹೇಳ್ಬೋದು. ನಮ್ಮ ಜೀವನದಲ್ಲಿ ಅನೇಕ ಬಾರಿ ನಾವು ತಿಳಿದೋ ತಿಳಿದೇನೋ ಇಂತಹ ತಪ್ಪುಗಳನ್ನ ಮಾಡ್ತೀವಿ. ಅದು ನಮಗೆ ತೊಂದರೆ ಉಂಟು ಮಾಡುತ್ತೆ. ಅದು ನಮ್ಮ ಮನೆಯಲ್ಲಿರುವಂಥ ವಸ್ತುಗಳು ಸಹ ಆಗಿರ್ಬೋದು, ಯಾವುದೇ ಪೂಜಾ ಸಾಮಗ್ರಿಗಳು ಆಗಿರ್ಬೋದು, ಯಾವುದೇ ಬಟ್ಟೆ ಆಗಿರಲಿ, ನಾವು ನಮಗೆ ಒಳ್ಳೆಯದಾಗತ್ತೆ ಅಂತ ಇಟ್ಕೊಂಡಿರ್ತೀವಿ. ಬಟ್ ಅದೇ ವಸ್ತುಗಳಿಂದ ನಾವು ಕಷ್ಟಗಳನ್ನ ಅನುಭವಿಸ್ಬೇಕಾಗತ್ತೆ. ನಾವು ನಮ್ಮ ಮನೆಗೆ ಅನೇಕ ವಸ್ತುಗಳನ್ನ ತರ್ತೀವಿ. ಕೆಲವರು ಸಲಹೆ ಕೊಡ್ತಾರೆ, ಅದು ತೊಗೊಂಬನ್ನಿ ಇದು ತೊಗೊಂಬನ್ನಿ ಅಂತ. ಸೊ ಅದನ್ನು ಕೂಡ ತಂದಿಟ್ಕೊತೀವಿ, ಅವುಗಳನ್ನ ಸರಿಯಾಗಿ ನಾವು ಬಳಸೋದಿಲ್ಲ. ಇಂಥ ತಪ್ಪುಗಳಿಂದ ನಾವು ಕೆಲವು ಸಮಸ್ಯೆಗಳನ್ನ ಎದುರಿಸ್ಬೇಕಾಗತ್ತೆ. ಇದರಿಂದ ಹಣಕಾಸಿಗೆ ಅಡೆತಡೆ ಆಗುತ್ತೆ, ರೋಗಗಳು, ಕೆಲಸದಲ್ಲಿ ಅಡೆತಡೆ, ಹೀಗೆ ಒಂದಲ್ಲ ಒಂದು ತೊಂದರೆ ಆಗ್ತಾ ಇರುತ್ತೆ. ಇದರೊಂದಿಗೆ ಅನೇಕ ಬಾರಿ ಉದ್ಯೋಗ ಸಿಗದೇ ಇರೋದು, ಉಳಿತಾಯ ಇಲ್ಲದೆ ಇರೋದು, ಈ ರೀತಿ ಎಲ್ಲ ಸಮಸ್ಯೆಗಳು ನಾವು ಎದುರಿಸ್ಬೇಕಾಗತ್ತೆ. ಸೊ ದೇವರ ಬಟ್ಟೆ ಮೊದಲನೇದಾಗಿ. ಸೊ ದೇವ್ರ ಬಟ್ಟೆ ಸಾಮಾನ್ಯವಾಗಿ ನಾವು ದೇವರಿಗೆ ಒಂದಷ್ಟು ಬಟ್ಟೆಗಳನ್ನ ಇಟ್ಕೊಂಡಿರ್ತೀವಿ.
ಸೊ ಅದನ್ನು ನಾವು ದೇವರಿಗಂತಲೇ ಉಪಯೋಗಿಸ್ಬೇಕು. ಇನ್ನು ಕೆಲವೊಮ್ಮೆ ದೇವಸ್ಥಾನದಿಂದ ತಂದ ಬಟ್ಟೆಗಳನ್ನ ಸಹ ಮನೆಯಲ್ಲಿ ಇಟ್ಕೊಳ್ತೀವಿ. ಯಾವುದಾದ್ರೂ ಕಾರ್ಯಕ್ರಮಕ್ಕೆ ಹೋದಾಗ ಅಲ್ಲಿಂದ ತರೋ ಬಟ್ಟೆಗಳನ್ನ ಮನೆಗೆ ಒಳ್ಳೆಯದಾಗಲಿ ಅನ್ನೋ ಕಾರಣಕ್ಕೆ ಇಟ್ಕೊಳ್ಳುವ ಅಭ್ಯಾಸ ಎಲ್ರಿಗೂ ಇರುತ್ತೆ. ಆದರೆ ಆರಂಭದಲ್ಲಿ ನಾವು ಪರಿ ಪರಿಣಾಮಕಾರಿಯಾಗಿರುತ್ತೆ, ಆದರೆ ನಂತರ ಅದು ನಕಾರಾತ್ಮಕ ಪರಿಮಾ ಪರಿಣಾಮನ ಬೀರ್ತಾ ಇರುತ್ತೆ. ಹಾಗಾಗಿ ಈ ರೀತಿಯ ಬಟ್ಟೆಗಳನ್ನು ಇಟ್ಕೊಳ್ಳೋದು ತಪ್ಪು. ಸೊ ಇದ್ದರೆ ನದಿಗೆ ಹಾಕಬೇಕು. ತೆಂಗಿನಕಾಯಿ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ದೇವರ ಹೆಸರನ್ನು ತೆಂಗಿನಕಾಯಿಗಳನ್ನ ಇಟ್ಕೊಳ್ತೀವಿ. ಕೆಲವರು ಪಂಡಿತರ ಹೇಳ್ತಾರೆ ಇಂಥ ದಿಕ್ಕಿನಲ್ಲಿ ತೆಂಗಿನಕಾಯಿನ ತಂದು ಕಟ್ಟಿ ಅಂತ ಹೇಳ್ಬಿಟ್ಟು. ಇದರಿಂದ ನಾವು ಮನೆಯಲ್ಲಿ ಯಾವುದಾದ್ರೂ ಕೆಟ್ಟ ಶಕ್ತಿಗಳಿದ್ರೆ ಅವು ಹೊರ ಹೋಗುತ್ತೆ ಅಂತ ಹೇಳ್ಬಿಟ್ಟು ಮನೆಯಲ್ಲಿ ನೆಮ್ಮದಿ ಸಿಗುತ್ತೆ ಅನ್ನೋ ಕಾರಣಕ್ಕೆ ಇದರ ಜೊತೆಗೆ ಕೆಲವರು ನಕಲಿ ನಾಣ್ಯಗಳನ್ನ ಸಹ ಇಟ್ಬಿಟ್ಟು ಅದನ್ನು ಕಟ್ತಾರೆ. ಸೊ ಈ ತಪ್ಪುಗಳನ್ನ ಕೂಡ ಮಾಡಬಾರ್ದು. ಸೊ ತೆಂಗಿನಕಾಯಿಗಳನ್ನೂ ಅಷ್ಟೇ ವರ್ಷಾನುಗಟ್ಟಲೆ ಒಂದೇ ತೆಂಗಿನಕಾಯಿಗಳನ್ನ ಕಟ್ಟೋದು ಅದೆಲ್ಲ ಒಳ್ಳೆಯದಲ್ಲ. ತೆಂಗಿನಕಾಯಿನ ತಗೊಂಡು ಬಂದು ಕಟ್ಟಿರ್ತೀರ, ಅದು ಒಂದು ಸ್ವಲ್ಪ ದಿನ ನೋಡ್ತಾ ಇರಿ, ಅದರ ಅಬ್ಸರ್ವ್ ಮಾಡ್ತಾ ಇರಿ. ತೆಂಗಿನಕಾಯಿ ಬಟ್ಟೆ ಎಲ್ಲ ಇರುತ್ತಲ್ವ, ಸೊ ಅದನ್ನು ಅಬ್ಸರ್ವ್ ಮಾಡ್ತಾ ಇರಬೇಕು. ಅದೇನಾದ್ರು ಸ್ವಲ್ಪ ಹಳೇದಾಗಿದೆ ಅಂತ ಅನ್ಸಿದ್ರೆ ಅಥವಾ ತೆಂಗಿನಕಾಯಿ ಏನಾದರೂ ಒಡೆ ಒಡೆ ಒಡೆದೋಗಿರೋ ಥರ ಅನ್ಸಿದ್ರೆ ಅದನ್ನು ನಾವು ರೀಪ್ಲೇಸ್ ಮಾಡಬೇಕು. ಮತ್ತು ಒಂದೇ ತೆಂಗಿನಕಾಯಿನ ವರ್ಷಾನುಗಟ್ಟಲೆ ಕಟ್ಟಬಾರ್ದು. ಹಾಗೆಯೇ ತಾಯ್ತ ಮತ್ತು ಸರಗಳು, ನಾವು ಎಷ್ಟೋ ದೇವಸ್ಥಾನಗಳಿಗೆ ಹೋದಾಗೆಲ್ಲ ತಾಯ್ತ ಮತ್ತು ಸರಗಳನ್ನ ತೊಗೊಂಡು ಬರ್ತೀವಿ. ಇದನ್ನು ಧರಿಸ್ಕೊಂಡ್ರೆ ಒಳ್ಳೆಯದಾಗುತ್ತೆ ಅಂತ ನಂಬಿಕೆಯಿಂದ. ಆದರೆ ಅದನ್ನು ಕೆಲವು ದಿನಗಳ ಬಳಸ್ಬಿಟ್ಟು ಆಮೇಲೆ ಅದನ್ನು ತೆಗೆದಿಟ್ಬಿಡ್ತೀವಿ. ಆ ತಾಯ್ತಗಳ ಶಕ್ತಿ ಎಲ್ಲ ಕಡಿಮೆ ಆಗುತ್ತೆ. ಇದರಿಂದ ಮನೆಯಲ್ಲಿ ಆರ್ಥಿಕ ಸಮಸ್ಯೆ ಮತ್ತು ಜಗಳ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಈ ವಸ್ತುಗಳನ್ನ ಇಟ್ಕೋಬೇಡಿ. ಸೊ ದೇವಸ್ಥಾನಗಳು ಹೋದಾಗ ತಾಯ್ತಗಳನ್ನ ಕೊಡ್ತಾರೆ, ಕೊಟ್ಟಾಗ ಅದನ್ನ ತೊಗೊಂಬಂದು ಸ್ವಲ್ಪ ದಿನ ಆದಮೇಲೆ ಮತ್ತೆ ಅದನ್ನು ನಾವು ಎಲ್ಲಾದರೂ ಅದು ಹರಿಯೋ ಹರಿಯೋ ನೀರಿದ್ದರೆ ಹರಿಯೋ ನೀರಿಗೆ ಹಾಕ್ಬಿಡ್ಬೇಕು. ಇಲ್ಲ ಒಂದು ಅರಳಿ ಮರ ಬುಡ ಏನಿರುತ್ತಲ್ವ, ಆ ಬುಡಕ್ಕೆ ಹಾಕ್ಬಿಡ್ಬೇಕು. ಯಾರೂ ತುಳಿದೇ ಇರೋ ಜಾಗದಲ್ಲಿ ಹಾಕ್ಬಿಡ್ಬೇಕು. ಇದರಿಂದ ಅದನ್ನೆಲ್ಲ ನಾವು ಮನೆಯಲ್ಲೇ ಇಟ್ಕೊಂಡಿದ್ರೆ ಹಾಗೆ ನಮಗೆ ಸಮಸ್ಯೆಗಳನ್ನೋದು ಕಾಡುತ್ತೆ. ಹಾಗೆಯೇ ಇದು ಬಿಟ್ಟರೆ ನೆಕ್ಸ್ಟು ಗ್ರ ಗಂಧಗಳು. ಸೊ ಕೆಲವೊಂದು ದೇವಸ್ಥಾನಗಳಿಗೆ ಹೋದಾಗ ಗಂಧ ಮತ್ತು ಕುಂಕುಮನ ತೊಗೊಂಬರ್ತೀವಿ. ಅದನ್ನು ನಾವು ಮನೆಯಲ್ಲಿ ತಂದು ಬಳಸೋದೇ ಇಲ್ಲ, ಒಂದು ಮೂಲೆಯಲ್ಲಿ ಇಟ್ಬಿಡ್ತೀವಿ. ಇದು ತುಂಬ ದೊಡ್ಡ ತಪ್ಪು. ಇದರಿಂದ ನಮಗೆ ಸಂಕಷ್ಟನ ಎದುರಿಸ್ಬೇಕಾಗತ್ತೆ. ಮತ್ತು ಪುಸ್ತಕಗಳು ಅಷ್ಟೇ, ಎಲ್ಲರ ಮನೆಯಲ್ಲೂ ಧರ್ಮದ ಪುಸ್ತಕಗಳು, ಧಾರ್ಮಿಕ ಪುಸ್ತಕಗಳಿರುತ್ತೆ. ಅದನ್ನ ನಾವು ಕ ಹಳೇದಾದರೂ ಹರಿದು ಹೋಗಿದ್ರೂ ಆ ಪುಸ್ತಕಗಳನ್ನ ಹಾಗೇ ಇಟ್ಕೊಂಡಿರ್ತೀವಿ. ಈ ರೀತಿ ಹರಿದ ಪುಸ್ತಕಗಳನ್ನ ಇಟ್ಕೊಂಡ್ರೆ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಹೆಚ್ಚಾಗತ್ತೆ. ನೀರು ನೀರು ಮನೇಲಿ ಏನಾದರೂ ನಲ್ಲಿಯಿಂದ ಯಾವಾಗಲೂ ನೀರು ತೊಟ್ಟಿಕ್ತಾ ಇದ್ದರೆ ಇಮಿಡಿಯೇಟಾಗಿ ಅದನ್ನು ರೀಪ್ಲೇಸ್ ಮಾಡಬೇಕು. ಇಲ್ಲ ಅಂತಂದರೆ ನೀರು ತೊಟ್ಟಿಕ್ತಾ ಇದ್ದರೆ ಆ ಮನೆಯಲ್ಲಿ ನೆಮ್ಮದಿ ಅನ್ನೋದು ಇರೋದಿಲ್ಲ. ದುಡ್ಡು ಕಾಸು ಯಾವಾಗಲೂ ಹೋಗ್ತಾನೇ ಇರುತ್ತೆ. ಮನೆಯಲ್ಲಿ ಮಹಾಲಕ್ಷ್ಮಿ ನೆಲೆಸೋದಿಲ್ಲ. ತುಂಬ ಆರ್ಥಿಕ ಸಮಸ್ಯೆ ಎದುರಿಸ್ಬೇಕಾಗತ್ತೆ. ಹಾಗಾಗಿ ನಲ್ಲಿಗಳನ್ನ ಫಸ್ಟು ರಿಪೇರ್ ಮಾಡಿಸ್ಕೋಬೇಕು. ಮತ್ತು ಬಾಗಿಲುಗಳು ಅಷ್ಟೇ, ಬಾಗಿಲುಗಳು ಮತ್ತು ಈ ಒಂದು ವಿಂಡೋಸ್ ಏನಿರುತ್ತೆ ಆವಾಗವಾಗ ಸೌಂಡ್ ಮಾಡ್ತಾ ಇರುತ್ತೆ. ಆ ಥರ ಏನಾದರೂ ಸೌಂಡ್ ಬಂದಾಗ ಅದಕ್ಕೇನು ಸ್ವಲ್ಪ ಗ್ರೀಸಿಂಗ್ ಅಥವಾ ಆಯಿಲೆಲ್ಲ ಹಾಕಿಬಿಟ್ಟು ಅದನ್ನು ನೀಟಾಗಿ ಇಟ್ಕೋಬೇಕು. ತುಕ್ಕು ಹಿಡ್ದು ಅದು ಸೌಂಡೆಲ್ಲ ಬರ್ತಿರುತ್ತಲ್ಲ, ಅದನ್ನೆಲ್ಲ ನೀಟಾಗಿ ಇಟ್ಕೋಬೇಕು. ಇಲ್ಲಾಂದರೆ ಅದು ಕೂಡ ನಮಗೆ ಹಾನಿ ಉಂಟು ಮಾಡುತ್ತೆ. ಮತ್ತು ಮುರಿದೋಗಿರೋಂಥ ಪಾತ್ರೆಗಳು, ಮನೆಯಲ್ಲಿ ನಾವು ಎಷ್ಟೋ ಪಾತ್ರೆಗಳು ಇಟ್ಕೊಂಡಿರ್ತೀವಿ, ಹೊಸ ಹೊಸ ಪಾತ್ರೆಗಳನ್ನ ತೊಗೊಂಬರ್ತಾನೆ ಇರ್ತೀವಿ. ಆದರೂ ಕೂಡ ಹಳೆಯ ಕಾಲದ್ದು ಪಾತ್ರೆಗಳು ಮುರ್ದಾಗ ಮುರಿದೋಗಿರುತ್ತೆ, ತೂತಾಗಿರುತ್ತೆ. ಆ ಪಾತ್ರೆಗಳನ್ನ ಕೂಡ ಇಟ್ಕೊಂಡಿರ್ತೀವಿ. ಸೊ ಒಂದು ನೆನಪಿಗೆ ಅಂತ ಹೇಳಿಬಿಟ್ಟು, ಅಥವಾ ತೂತಾಗಿರೋವಂಥದ್ದು ನಮ್ಮ ಅಜ್ಜಿ ಕೊಟ್ಟಿದ್ದಂಥದ್ದು, ಅಥವಾ ಏನಾದ್ರು ಒಂದು ಪಾತ್ರೆಗಳು ನೆನಪಿಗೆ ಅಂತ ಇಟ್ಕೊಂಡಿರ್ತೀವಿ. ಸೊ ಆ ಒಂದು ನೆನಪಿಗೆ ಅಂತ ಇಟ್ಕೊಂಡಿರೋದು ಕೂಡ ಕೆಲವೊಂದು ಸಲ ಏನಾಗುತ್ತೆ ಅಂದರೆ ಅದು ನಮಗೆ ನಷ್ಟನೇ ಉಂಟು ಮಾಡ್ತಾ ಇರುತ್ತೆ. ಹಾಗಾಗಿ ಹಳೆಯ ಪಾತ್ರೆಗಳು ತುಂಬ ಹಳೇದಾಗ್ಬಿಟ್ಟಿದೆ, ತೂತಾಗಿದೆ, ಭಿನ್ನ ಆಗಿದೆ ಪಾತ್ರೆಗಳು ಅಂತಂದರೆ ಆ ಪಾತ್ರೆಗಳನ್ನ ಕೂಡ ನಾವು ರೀಪ್ಲೇಸ್ ಮಾಡಬೇಕು. ಇಲ್ಲ ಅಂತಂದರೆ ಇದು ನಮಗೆ ಮಾನಸಿಕ ನೋವು ಮತ್ತು ಆರ್ಥಿಕ ನಷ್ಟನ ಉಂಟು ಮಾಡುತ್ತೆ. ಮನೆಯಲ್ಲಿ ಯಾವುದೇ ಗೋಡೆ ಮೇಲೆ ಬಿರುಕುಗಳು ಕಂಡು ಬಂದರೂ ಇವೆಲ್ಲನೂ ದೋಷಗಳನ್ನ ಉಂಟು ಮಾಡುತ್ತೆ. ಆದ್ದರಿಂದ ಮನೆಯಲ್ಲಿ ಒಡೆದ ಪಾತ್ರೆಗಳು, ಲೋಟಗಳು ಕಂಡು ಬಂದರೆ ತಕ್ಷಣ ಮನೆಯಿಂದ ಹೊರಗಡೆ ಎಸೆದ್ಬಿಡಿ. ಮತ್ತು ಮನೆ ಗೋಡೆಗಳಲ್ಲಿ ಬಿರುಕುಗಳು ಕಂಡು ಬಂದರೆ ಅದನ್ನು ಸರಿಪಡಿಸ್ಕೋಬೇಕು. ಹೀಗೆ ಮಾಡೋದ್ರಿಂದ ಮನೆಯಲ್ಲಿ ಉಳಿದ ಜೀವನನ ನಾವು ಒಳ್ಳೆಯ ರೀತಿಯಲ್ಲಿ ಕಳೀಬೋದು. ಮನೆಯಲ್ಲಿ ಪಕ್ಷಿಗೂಡು ಏನಾದರೂ ಕಟ್ಟಿದರೆ, ಹಕ್ಕಿಗೂಡು ಸಾಮಾನ್ಯವಾಗಿ ಟೆರೆಸ್ ಮೇಲೆಲ್ಲ ಕಟ್ತಾ ಇರುತ್ತಲ್ಲ, ಆ ರೀತಿ ಕಂಡು ಬಂದರೆ ಅದು ಕೂಡ ಒಳ್ಳೆಯದಲ್ಲ. ಅಂದರೆ ಯಾವ್ದಾದ್ರು ಮೂಲೆಯಲ್ಲಿ ಕಂಡು ಬಂದರೆ ಅದು ಬಡತನನ ಆಹ್ವಾನ ಮಾಡ್ತಾ ಇರುತ್ತೆ. ಸೊ ಹಕ್ಕಿಗಳು ಈ ರೀತಿ ಹಕ್ಕಿಗಳೆಲ್ಲನೂ ಬಂದು ಗೂಡು ಕಟ್ಟಿದ್ರೆ ಅದು ಒಳ್ಳೆಯದಲ್ಲ. ಜೇನು ಗೂಡು ಕಟ್ಬೋದು. ಮತ್ತು ಹಕ್ಕಿಯ ಮೊಟ್ಟೆಗಳೇನಾದರೂ ಒಡೆದೋದ್ರೆ ಅದು ಮುಂದಿನ ದಿನಗಳಲ್ಲಿ ಆರ್ಥಿಕ ಸವಾಲುಗಳನ್ನು ಉಂಟು ಮಾಡೋಂಥ ಸಂಕೇತ ಅಂತಲೇ ಹೇಳ್ಬೋದು. ಅಂಥ ಪರಿಸ್ಥಿತಿಯಲ್ಲಿ ಪಾರಿವಾಳಗಳು ಅಥವಾ ಇತರ ಪಕ್ಷಿಗಳು ಮನೆಯಲ್ಲಿ ಗೂಡು ಕಟ್ಟಲು ಬಿಡಬಾರ್ದು. ಮನೆಯ ಹೊರಗಡೆ ಏನಾದರೂ ಅದು ಗೂಡು ಕಟ್ಟಿದರೆ ಇಮಿಡಿಯೇಟಾಗಿ ಅದನ್ನ ತೆಗೆದುಬಿಡಿ. ಸೊ ಈ ವಿಷಯಗಳ ಹಣಕಾಸಿನ ಸ್ಥಿತಿಯ ಮೇಲೆ ತುಂಬಾ ಪರಿಣಾಮ ಬೀರುತ್ತೆ. ಬಲೆಗಳು ಮತ್ತು ಅನಗತ್ಯ ವಸ್ತುಗಳನ್ನು ಮನೆಯಲ್ಲಿ ಇಟ್ಕೊಂಡ್ರೆ ಅದರ ಒಂದು ಎನರ್ಜಿ, ನೆಗೆಟಿವ್ ಎನರ್ಜಿ ನಮಗೆ ತುಂಬಾ ಹಾನಿ ಉಂಟು ಮಾಡುತ್ತೆ. ಪ್ರತಿದಿನ ಸ್ವಚ್ಛತೆ ಇಟ್ಕೊಂಡಿರಬೇಕು ಮನೆಯಲ್ಲಿ. ಮನೆಯಲ್ಲಿ ಕೆಲವೊಂದು ವಸ್ತುಗಳು ಇದ್ದರೆ, ಅಂದರೆ ರಿಪೇರ್ ಮಾಡಿಸೋದಂಥದ್ದು ಇದ್ದರೆ ಅದನ್ನು ಇಮಿಡಿಯೇಟಾಗಿ ರೀಪ್ಲೇಸ್ ಮಾಡ್ಕೊಳ್ಳಿ. ಆದಷ್ಟು ಹಳೆಯ ವಸ್ತುಗಳನ್ನ, ಹಳೆಯ ಸಾಮಾನುಗಳನ್ನ ಇಟ್ಕೊಂಡಿರೋದನ್ನ ಬಿಟ್ಬಿಟ್ಟು ಡಿಕ್ಲಟರ್ ಮಾಡ್ಕೊತಾ ಇದ್ದರೆ ತುಂಬಾ ಒಳ್ಳೆಯದು. ಬೇಡ, ನಮ್ಗೇನು ಬೇಕೋ ವಸ್ತುಗಳು ಆ ವಸ್ತುಗಳನ್ನ ಮಾತ್ರ ಇಟ್ಕೋಬೇಕು, ಬೇಡದೇ ಇರೋದನ್ನೆಲ್ಲ ತೆಗೆದುಬಿಡಿ. ಈ ವಸ್ತುಗಳು ನಮಗೆ ಜಾಸ್ತಿ ಶನೀಶ್ವರನ ಪ್ರಭಾವ ಹೆಚ್ಚು ಮಾಡುತ್ತೆ. ಮತ್ತು ಹರಿದೋಗಿರೋಂಥ ಪಾದರಕ್ಷೆಗಳಾಗಲಿ ಚಪ್ಪಲಿಗಳಾಗಲಿ ಯಾವುದೇ ಕಾರಣಕ್ಕೂ ಇಟ್ಕೊಬೇಡಿ. ದೇವಸ್ಥಾನಗಳಿಗೆ ಹೋದಾಗ ನಮ್ಮ ಚಪ್ಪಲಿ ಬಿಟ್ಬಿಟ್ಟು ಇನ್ನೊಂದು ಚಪ್ಪಲಿನ ಹಾಕ್ಕೊಂಬರೋದು ತುಂಬಾ ಕೆಟ್ಟದು. ಕೆಲವ್ರು ಏನು ಮಾಡ್ತಾರೆ ಅಂದರೆ ದೇವಸ್ಥಾನಗಳಿಗೆ ಹೋದಾಗ ಅಲ್ಲಿ ಹಳೆ ಚಪ್ಪಲಿನ ಅಲ್ಲೇ ಬಿಟ್ಬಿಟ್ಟು ಕೆಲವ್ರು ಯಾವುದಾದ್ರೂ ಹೊಸ ಚಪ್ಪಲಿ ಇದ್ದರೆ ಬೇರೆಯವ್ರದ್ದು ಹಾಕ್ಕೊಂಡು ಬಂದ್ಬಿಡೋಂಥ ಕೆಲವೊಬ್ಬರು ಇರ್ತಾರೆ. ಸೊ ಆ ರೀತಿ ಮಾಡೋದು ತುಂಬಾ ದೊಡ್ಡ ತಪ್ಪು. ಯಾಕಂದರೆ ಆ ಚಪ್ಪಲಿಗಳಲ್ಲಿ ನೀವೇನು ಹಳೆ ಚಪ್ಪಲಿ ಬಿಟ್ಟು ಹೊಸ ಚಪ್ಪಲಿ ಯಾರ್ದೋ ಹಾಕೊಂಬರ್ತೀರ ಅಂದರೆ ಅವರ ದೋಷಗಳೆಲ್ಲ ನಿಮಗೆ ಬಂದುಬಿಡುತ್ತೆ. ಅವ್ರು ಮಾಡಿರೋಂಥ ಕೆಟ್ಟ ಕರ್ಮಗಳೆಲ್ಲ ನಿಮಗೆ ಅದು ಬಂದ್ಬಿಡುತ್ತೆ. ಹಾಗಾಗಿ ಆ ಥರ ಒಂದು ತಪ್ಪನ್ನು ಮಾಡಬೇಡಿ. ಮತ್ತು ಕೆಟ್ಟೋಗಿರೋ ಗಡಿಯಾರನೂ ಅಷ್ಟೇ ಮನೇಲಿ ಇಟ್ಕೊಬಾರ್ದು. ಸೊ ಕೆಟ್ಟೋಗಿರೋ ಗಡಿಯಾರ, ನಿಂತೋಗಿರೋ ಗಡಿಯಾರ, ಒಡೆದೋಗಿರೋ ಅಂಥ ಒಂದು ಗ್ಲಾಸ್ಗಳು, ಮತ್ತು ಬಾಚಣಿಗೆಗಳು ಇವೆಲ್ಲ ಇದ್ದರೆ ಇಮಿಡಿಯೇಟಾಗಿ ಮನೆಯಿಂದ ಹೊರಗಡೆ ಹಾಕಬೇಕು. ಮತ್ತು ನಾವೆಲ್ಲಾದರೂ ಹೋದಾಗ ಈ ಒಂದು ಇದು ಯಂತ್ರಗಳೆಲ್ಲ ತೊಗೊಂಬರ್ತಿರ್ತೀವಲ್ಲ, ಸೊ ಯಂತ್ರಗಳು ಅಷ್ಟೇ ಅದಕ್ಕೆ ಒಂದಷ್ಟು ದಿನ ಅಂತ ಪವರ್ ಇರುತ್ತೆ ಅಷ್ಟೇ. ಒಂದು ಮೂರು ತಿಂಗಳು ಆರು ತಿಂಗಳು ಪವರ್ ಇರುತ್ತೆ. ಪವರ್ ಹೋಗ್ಬಿಟ್ಮೇಲೆ ಕೂಡ ನಾವು ಅದನ್ನು ಇಟ್ಕೊಂಡಿದ್ರೆ ಅದರಿಂದ ನೆಗೆಟಿವ್ ಎನರ್ಜಿ ಅಟ್ರ್ಯಾಕ್ಟ್ ಆಗುತ್ತೆ. ಹಾಗಾಗಿ ಯಂತ್ರಗಳನ್ನ ತೊಗೊಂಬಂದಿದ್ರೆ ಇಮಿಡಿಯೇಟಾಗಿ ಅದನ್ನು ಅದನ್ನು ತೆಗೆದುಬಿಡಿ. ಸಿಕ್ಕ ಸಿಕ್ಕಾದ ವೈರುಗಳು ಮತ್ತು ಲ್ಯಾಪ್ಟಾಪ್ಗಳು, ಫೋನ್ ಚಾರ್ಜರ್ಗಳು, ಈ ರೀತಿ ಎಲೆಕ್ಟ್ರಿಕ್ ಐಟಮ್ಸ್ ಏನಿರುತ್ತೆ, ಕೇಬಲ್ಗಳು, ಇವೆಲ್ಲನೂ ಹೇಗಂದರೆ ಹಾಗೆ ಇಡಬಾರ್ದು. ಅದನ್ನೆಲ್ಲ ಸಿಕ್ಕಟ್ಕೊಂಡಿರೋ ಥರ ಇಡಬಾರ್ದು. ಅದನ್ನು ನೀಟಾಗಿ ಮಡ್ಚ ಅಂದರೆ ನೀಟಾಗಿ ಫೋಲ್ಡ್ ಮಾಡಿ ಒಂದು ಕಡೆ ಇಟ್ಕೋಬೇಕಾಗತ್ತೆ. ಹಾಗೆಯೇ ಮಹಾಭಾರತದ ಫೋಟೋ ಅಥವಾ ಪೇಂಟಿಂಗು ಇವೆಲ್ಲನೂ ಇಟ್ಕೊಬಾರ್ದು. ಮನೇಲಿ ಮಹಾಭಾರತದ ಯಾವುದೇ ಪ್ರಸಂಗದ ಚಿತ್ರ ಮನೆಯಲ್ಲಿ ಇಡೋಕ್ಕೆ ಹೋಗಬಾರ್ದು. ಮನೆಯಲ್ಲಿ ಮಹಾಭಾರತದ ಚಿತ್ರನ ಹಾಕೋದ್ರಿಂದ ಮನೆಯಲ್ಲಿ ಯಾವಾಗಲೂ ಕಲಹಗಳು ಹೆಚ್ಚಾಗ್ತಾ ಇರುತ್ತೆ, ಮನೆಯಲ್ಲಿ ಉದ್ವಿಗ್ನ ವಾತಾವರಣ ನಿರ್ಮಾಣ ಆಗುತ್ತೆ ಅಂತ ಒಂದು ನಂಬಿಕೆ ಇದೆ. ಮತ್ತು ತಾಜ್ ಮಹಲ್ ಇದ್ದರೆ ಸ್ವಲ್ಪ ನೋಡಿ ಅಂತ ಹೇಳ್ತಾ ಇರ್ತೀವಿ. ತಾಜ್ ಮಹಲ್ ಪ್ರೇಮ ಮತ್ತು ಸೌಂದರ್ಯದ ಸಂಕೇತ, ಒಂದು ಅದ್ಭುತ ಕಲಾಕೃತಿ ಅಂತ ಹೇಳ್ಬೋದು. ತಾಜ್ ಮಹಲ್ ಚಿತ್ರ ಇಲ್ಲವೇ ಮೂರ್ತಿಯನ್ನು ಮನೆಯಲ್ಲಿ ಅಲಂಕಾರಕ್ಕೆ ಅಂತ ತಂದಿಡ್ತಾರೆ. ಇನ್ನು ಕೆಲವರು ಸೊ ಪ್ರೀತಿಗೋಸ್ಕರ ತಂದಿಟ್ಕೊಂಡಿರ್ತಾರೆ, ಅದು ಕೂಡ ಒಳ್ಳೆಯದಲ್ಲ. ಮಮ್ತಾಜ್ ಮತ್ತು ಶಹಜಹಾನ್ ಸಮಾಧಿ ಆಗಿದೆ. ಸೊ ಇದರ ಚಿತ್ರವನ್ನು ಮನೆಯಲ್ಲಿ ಇಟ್ಕೊಳ್ಳೋದು ನೆಗೆಟಿವ್ ಎನರ್ಜಿ ಅನ್ನೋದನ್ನ ನೆಗೆಟಿವ್ ಎನರ್ಜಿನ ಜಾಸ್ತಿ ಮಾಡುತ್ತೆ ಅಂತ ಹೇಳ್ಬೋದು. ಹಾಗಾಗಿ ತಾಜ್ ಮಹಲ್ನ ಕೂಡ ಅಷ್ಟೇ ಮನೇಲಿ ಇಟ್ಕೊಳ್ಳೋದು ಒಳ್ಳೆಯದಲ್ಲ. ಮೆಟ್ಟಿಲಿನ ಕೆಳಗೆ ಪೂಜಾ ಗೃಹ ಇಡಬಾರ್ದು. ಸೊ ಮೆಟ್ಟಿಲ ಕೆಳಗಡೆ ಒಂದು ಸ್ವಲ್ಪ ಜಾಗ ಇದೆ ಅಂಥೇಳಿ ಅಲ್ಲಿ ದೇವರ ಒಂದು ಪೂಜಾಗೃಹನ ಮಾಡ್ಕೊಳ್ಳೋದು ಅಷ್ಟೊಂದು ಒಳ್ಳೆಯದಲ್ಲ. ಸೊ ಹಾಗಾಗಿ ಇವೆಲ್ಲ ಒಂದಷ್ಟು ವಸ್ತುಗಳನ್ನ ನಾವು ಮನೇಲಿ ಇಟ್ಕೊಳ್ಳೋದನ್ನ ಅವಾಯ್ಡ್ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ನಮಗೆ ಆ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಅನ್ನೋದು ಜಾಸ್ತಿ ಆಗ್ತಾ ಇರುತ್ತೆ. ಹಾಗಾಗಿ ಎಲ್ಲ ವಸ್ತುಗಳನ್ನ ನಮಗೆ ಎಷ್ಟು ಬೇಕೋ ಅಷ್ಟು ಮಾತ್ರ, ಏನು ಬೇಕೋ ಅದು ಮಾತ್ರ ಇಟ್ಕೊಂಡು ಮಿಕ್ಕಿದೆಲ್ಲ ವಸ್ತುಗಳನ್ನ ಡಿಕ್ಲಟರ್ ಮಾಡಿದ್ರೆ ಒಳ್ಳೆಯದು. ಇಲ್ಲಾಂದರೆ ಪದೇ ಪದೇ ನಮಗೆ ಅದರಿಂದ ನಷ್ಟ ಆಗ್ತಾ ಇರುತ್ತೆ ಹೊರತು ಒಳ್ಳೆಯದಂತೂ ಆಗ್ತಾ ಇರಲ್ಲ. ಆದರೂ ನಮಗೆ ಏನಂತಂದರೆ ನಮಗೆ ಡೈಲಿ ಲೈಫಲ್ಲಿ ಹೇಗಾಗ್ಬಿಡುತ್ತೆ ಅಂದರೆ ಏನೋ ಒಂದು ಪ್ರಾಬ್ಲಮ್ಸ್ ಬರ್ತಾ ಇರುತ್ತೆ, ಅದಕ್ಕೆ ರೂಟ್ ಕಾಸ್ ಎಲ್ಲಿದೆ ಅಂತ ನೋಡೋದೇ ಇಲ್ಲ. ಸೊ ಎಲ್ಲಿಂದ ನಮಗೆ ಪ್ರಾಬ್ಲಮ್ ಬರ್ತಾಯಿದೆ, ಯಾಕೆ ಈ ಥರ ಒಂದಾದ್ಮೇಲೆ ಒಂದು ಪ್ರಾಬ್ಲಮ್ಸ್ ಬರ್ತಾನೇ ಇದೆಯಲ್ಲಪ್ಪ ಅಂತ ನಾವು ಯೋಚನೆ ಮಾಡ್ಕೊಂಡು ಕೂತ್ಕೊಳ್ತೀವಿ. ಬಟ್ ಆ ಪ್ರಾಬ್ಲಮ್ಗೆ ಏನು ಮುಖ್ಯ ಕಾರಣ, ಅದಕ್ಕೇನು ಪರಿಹಾರ ಮಾಡ್ಕೋಬೇಕು ಅನ್ನೋದನ್ನ ಯಾರೂ ಯೋಚನೆನೇ ಮಾಡೋದಿಲ್ಲ. ಅದಕ್ಕೆ ನಾವು ಡೀಪಾಗಿ ಹೋದಾಗ ಗೊತ್ತಾಗುತ್ತೆ ನಾವು ಎಲ್ಲೆಲ್ಲಿ ತಪ್ಪು ಮಾಡ್ತಾಯಿದ್ದೀವಿ, ಏನೇನು ತಪ್ಪು ಮಾಡ್ತಾಯಿದ್ದೀವಿ ಅಂತ. ಸೊ ಅದರಿಂದ ಹೊರಗಡೆ ಬರಬೇಕು ಅಂತಂದರೆ ಈ ಎಲ್ಲ ನೀವೇ ನೋಡ್ಕೊಳ್ಳಿ ನಿಮ್ಮ ಮನೇಲಿ ಒಂದು ಸಲ ಯಾವುದೆಲ್ಲ ವಸ್ತುಗಳು ನಿಮಗೆ ಬೇಕಾಗಿದೆ, ಬೇಕಾಗಿರೋದು ಬೇಡದೇ ಇರೋದು ಎಲ್ಲನೂ ನೋಡಿಕೊಂಡು ಅದನ್ನ ಡಿಕ್ಲಟರ್ ಮಾಡಿಕೊಂಡ್ರೆ ಆವಾಗ ನಮಗೆ ಒಳ್ಳೆಯದಾಗುತ್ತೆ. ಇಲ್ಲ ಅಂತಂದರೆ ಪದೇ ಪದೇ ನೋವುಗಳು, ಸಂಕಷ್ಟಗಳು, ಆರ್ಥಿಕ ನಷ್ಟ ಇವೆಲ್ಲನೂ ಆಗ್ತಾನೇ ಇರುತ್ತೆ. ಅದರಿಂದ ಹೊರಗಡೆ ಬರೋದು ತುಂಬಾ ಕಷ್ಟ ಆಗುತ್ತೆ. ಸೊ ನಾವೇ ಒಂದು ಸಲ ನೋಡ್ಕೊಂಡ್ಬಿಟ್ರೆ ಮನೆ ಎಲ್ಲನೂ ಎಲ್ಲೆಲ್ಲಿ ಏನೇನು ಆಗ್ತಿದೆ ಅಂತ ಅವಾಗ ನಮಗೇನೆ ಗೊತ್ತಾಗ್ತಾ ಇರುತ್ತೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ಸಿಂಪಲ್ ವೀಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಕೂಡ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. Thank you so much for watching. Take care, bye.